ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಬೆಳಗ್ಗೆ 4 ಗಂಟೆಗೆದ್ದು ಕೆಲಸನ ಶುರು ಮಾಡಿದ್ದೆ. ಮನೆಯಲ್ಲೂ ನನ್ನ ಕೆಲಸ ಎಲ್ಲ ಮುಗಿಸಿ, ಅದಾದಮೇಲೆ ನನ್ನ ಕ್ಲೌಡ್ ಕಿಚನ್ ಕೆಲಸ ಎಲ್ಲ ಮುಗಿಸಿ ಸಂಜೆ 4 ಗಂಟೆಗೆ ಸ್ವಲ್ಪ ಹೊಟ್ಟೆ ಹಶ್ವಾಗ್ತಾಯಿತ್ತು. ಒಂದೇ ಸಲ ಅಡುಗೆ ಮಾಡ್ಕೊಳ್ಳೋಣ ಏನಾದರೂ ಅಂತ ನೋಡಿದರೆ ತರಕಾರಿ ಏನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ಹಂಗಾಗಿ ಹೋಗಿ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದೆ. ತೊಗೊಂಡು ಬಂದು ನೀಟಾಗೆಲ್ಲ ತೊಳೆದು ಜೋಡಿಸಿಟ್ಕೊತಾ ಇದ್ದೀನಿ. ಮೂಲಂಗಿ ತೊಗೊಬಂದಿದ್ದೆ, ಹಾಗಾಗಿ ಮೂಲಂಗಿ ಹಾಕಿ ಜಜ್ ಮೂಲಂಗಿ ಮಾಡ್ಕೊಳ್ಳೋಣ ಅಂತ. ನೋಡಿ, ಸೋರೆಕಾಯಿ ಜ್ಯೂಸ್ ಕುಡಿತಾ ಇದ್ದೀನಿ ಇತ್ತೀಚೆಗೆ. ಅದಾದಮೇಲೆ ಕ್ಯಾಪ್ಸಿಕಮ್ ತಂದಿದ್ದೀನಿ ಆಮ್ಲೆಟ್ ಎಲ್ಲ ಮಾಡಲಿಕ್ಕೆ. ಈಗ ನಾನು ನನ್ನ ಮನೇಲಿ ಮಾಡೋವಂಥ ವಿಧಾನದಲ್ಲಿ ಜಜ್ ಮೂಲಂಗಿ ತೋರಿಸ್ಕೊಡ್ತೀನಿ. ಇವತ್ತು ನಾನು ಒಬ್ಳಿಗೇನೆ ಊಟ, ಹಾಗಾಗಿ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀನಿ. ಒಂದೇ ಒಂದು ಮೂಲಂಗಿನ ಬಳಸ್ತಾ ಇದ್ದೀನಿ. ಮಣ್ಣಿನ ಪಾತ್ರೆ ಇಟ್ಕೊಂಡಿದ್ದೀನಿ, ಅರ್ಧ ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೂಡ ಖಾರ ಇಲ್ಲ ಈ ಹಸಿಮೆಣಸಿನ್ಕಾಯಿ, ಒಂದು 5 ಇಲ್ಕು ಬೆಳ್ಳುಳ್ಳಿ, ಒಂದು 1/4 ಇಂಚ್ ಆಗುವಷ್ಟು ಹಸಿ ಶುಂಠಿ, ಅದಾದಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಇದಿಷ್ಟನ್ನು ಹಾಕಿ ಹುರ್ಕೊತೀನಿ. ನಮ್ಮನೇಲಿ ಇದೇ ರೀತಿ ಜಜ್ ಮೂಲಂಗಿ ಮಾಡೋದು, ನಿಮ್ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಹಾಕಿ. ಅದಾದಮೇಲೆ 3 ಚಮಚ ಆಗುವಷ್ಟು ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ನನಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟ ಆಗುತ್ತೆ, ಹಂಗಾಗಿ ಕರ್ಬೇವಿನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಹುರಿದಿದ್ದಾಯಿತು, ಸ್ಟವ್ನ ಆಫ್ ಮಾಡಿಕೊಂಡೆ. ನಾನು ಹುಣಸೆಹಣ್ಣನ್ನ ನೆನೆಸಿಟ್ಟಿದ್ದೆ, ಸ್ವಲ್ಪ ಹುಣಸೆಹಣ್ಣು ಕಣ್ರಿ, ಒಬ್ರಿಬ್ರಿಗೆ ಸಾರು ಎಷ್ಟು ಮಾಡಬೇಕು ಅದರ ಅಳತೆಯಲ್ಲಿ ನೋಡಿಕೊಂಡು ಹುಣಸೆಹಣ್ಣನ್ನು ಉಪ್ಪು ಹುಳಿ ಖಾರನ ಸೇರಿಸ್ಕೊಳ್ಳಿ. ಈಗ ನಾನು ಹುರಿದಿಟ್ಕೊಂಡಿರೋ ಅಂಥ ಈ ಖಾರ ಏನಿದೆ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದು ತಣ್ಣಗಾಗಲಿ. ಮತ್ತೆ ಅದೇ ಬಾಣಲಿ ಇಟ್ಕೊಂಡು 1 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಸಾಸಿವೆ, ಸಾಸಿವೆ ಸಿಡಿದ ತಕ್ಷಣ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕು. ಒಂದೇ ಒಂದು ಮೂಲಂಗಿ ತೊಗೊಂಡಿದ್ದೀನಿ, ಸಿಪ್ಪೆ ತೆಗೆದು ಕಲ್ಲಲ್ಲಿ ಚೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಇದನ್ನು ಚೆಜ್ ಮೂಲಂಗಿ ಅಂತ ಕರೀತಾರೆ, ಜಜ್ ಮೂಲಂಗಿ, ಚೆಜ್ ಮೂಲಂಗಿ ಅಂತ. ಮೂಲಂಗಿ ಹಾಕಿ ಬೇಯಿಸ್ಕೊಳ್ಳೋದಕ್ಕೆಲ್ಲ ಹೋಗಬಾರ್ದು. ನಾನು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಸುಮ್ಮನೆ ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ಭಾಳ ರುಚಿಯಾಗಿರುತ್ತೆ ಈ ರೀತಿ ಮೂಲಂಗಿ. ಬೇಕಂದರೆ ಉಪ್ಪು ಹಾಕ್ಕೊಳ್ಳಿ. ನಾನು ಖಾರ ರುಬ್ಬುವಾಗಲೇ ಸ್ವಲ್ಪ ಕರೆಕ್ಟಾಗಿ ಉಪ್ಪು ಹಾಕಿದ್ದೀನಿ, ಅದಕ್ಕೆ ಉಪ್ಪು ಹಾಕಿಲ್ಲ. ನೋಡಿ, ನಾನು ಸ್ಟವ್ನ ಹಚ್ಚಿಲ್ಲ. ಈಗ ಕೆಳಗಡೆ ಇಳಿಸ್ಕೊಂಡು ನಾನು ರುಬ್ಬಿಟ್ಕೊಂಡಿರೋ ಅಂಥ ಖಾರ ಏನಿದೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ನಮ್ಮನೆ ಖಾರ ಈ ಕಲರ್ ಯಾಕಪ್ಪ ಬರುತ್ತೆ ಅಂದರೆ, ನಮ್ಮನೆ ಹುಣಸೆ ಹಣ್ಣು ಇದೆಯಲ್ಲ, ಅದು ಕಪ್ಪು ಹುಣಸೆಹಣ್ಣು, ಕರಿ ಹುಣಸೆಹಣ್ಣು, ಅದಕ್ಕೋಸ್ಕರ ಈ ಸ್ವಲ್ಪ ಈ ಕಲರ್ ಬರುತ್ತೆ.
ಸಾರಿನದ ಎಷ್ಟು ಬೇಕಷ್ಟನ್ನು ನೀರು ಹಾಕಿ ಸಾರಿನ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ನನಗಿಷ್ಟಿದ್ರೆ ಸಾಕು. ಅದಾದಮೇಲೆ ಕಟ್ ಮಾಡಿಟ್ಕೊಂಡಿರೋ ಅಂಥ ಈರುಳ್ಳಿ, ಕಟ್ ಮಾಡಿಟ್ಕೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಮುದ್ದೆ ಜೊತೆ ತಿಂತಾಯಿದ್ದೀನಿ. ಒಬ್ಬಳೇ ಇದ್ದಿದ್ದಕ್ಕೆ ನನಗೆ ಏನು ತಿನ್ನಬೇಕು, ಏನು ಮಾಡ್ಕೊಂಡು ತಿನ್ನಬೇಕು ಅಂತ ಗೊತ್ತಾಗಲಿಲ್ಲ. ಸಡನ್ನಾಗಿ ಮೂಲಂಗಿ ನೋಡಿದೆ, ತುಂಬ ದಿನ ಆಗಿತ್ತು ಜಜ್ ಮೂಲಂಗಿ ತಿಂದು. ಹಂಗಾಗಿ ನಾನು ಈ ಒಂದು ಜಜ್ ಮೂಲಂಗಿ ಬಜ್ಜಿನ ಮಾಡಿಕೊಂಡೆ. ಭಾಳ ರುಚಿಯಾಗಿರುತ್ತೆ. ಅಮ್ಮಂದಿರೆಲ್ಲ ಮಾಡ್ತಾಯಿದ್ರು ಇದೆಲ್ಲ ಮುಂಚೆ. ಈಗ ಬರೀ ಬೀನ್ಸು, ಬೇಳೆ, ಕ್ಯಾರೆಟು, ಆಲೂಗಡ್ಡೆ ಸಾರೇ ಆಗೋಗುತ್ತೆ. ಈ ಥರ ಎಲ್ಲ ಸಾರು ಜಾಸ್ತಿ ಯಾರೂ ಮಾಡೋದೇ ಇಲ್ಲ. ತುಂಬ ಅಪರೂಪದಲ್ಲೇ ಅಪರೂಪ ಆಗಿರುತ್ತೆ. ನಾನು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಒಂದೊಳ್ಳೆ ಮುದ್ದೆ ಮಾಡಿಕೊಂಡೆ. ಸಾರು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ, ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನು ಮುದ್ದೆಗಂತೂ ಮುದ್ದೆ ಅನ್ನ ಸೂಟ್ ಆಗುತ್ತೆ ಕಣ್ರಿ, ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ಭಾಳ ಟೇಸ್ಟಿಯಾಗಿರುತ್ತೆ. ಅದು ಈ ಚಳಿಗಂತೂ ಇಂಥ ಸಾರುಗಳೇ ತುಂಬ ಇಷ್ಟ ಆಗೋದು. ಭಾಳನೇ ರುಚಿಯಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆ. ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ರಿಗೂ ಕೂಡ ನಮಸ್ಕಾರ.